ಹುಷಪ್ಪ, ಏ ತಂದಿ ನೋಡ್ಲಿ ಅಷ್ಟು ಸಂತಿನ ತಗೋ, ಚಂದಾಗಿ ಗಡಿಗ್ಯಾಗ ತಣ್ಣಗಿಟ್ಟು ತೆಗೆದಿಡು. ಅವು ವಾರದ್ವಾರ ಬರ್ಬೇಕು ನೋಡು. ಬೇಸ್ ತಂಗ್ಳು ಬಟ್ಟಿ ಹೊತ್ತು ಗಡಿಗೆಗೆ ಅಂದ್ರೆ ತಣ್ಣಗ ವಾರದ್ವಾರ ತನಕ ಕೆಡಂಗಿಲ್ಲ ಅದು ಕಾಯಿಪಲ್ಲೆ.
ಹೌದ್ರಾ? ಅಲ್ಲಿಡ್ರಿ, ನಾನು ಆಮೇಲೆ ತಗ ಚಂದಾಗಿ ಗಡಿಯಾಗಿಟ್ಟು ಅದು ಮೇಜ್ ತಣ್ಣ ಗಿಡಂಗ್ ಮಾಡ್ತೀನಿ ಹೊಸದಿಟ್ಟು ಬಿಡಕ. ಅಂದಂಗ ಮತ್ತ ಊಟ ಮಾಡ್ತಾರನೆ?
ಏ ಊಟವಲ್ಲ, ಅಲ್ಲಿ ನನ್ನ ದೋಸ್ತಿಕ್ಕಿದ್ದ ಗೊತ್ತು ದಾರ್ಯಾಗ. ಆತ ಮುಂಜಾನೆ ಆತನು ಕಾಯಿಪಲ್ಲೆ ದಿನ ಸಂತಿಗೆ ಹಚ್ತಾನಂತ ಅಲ್ಲಿ. ನಾನು ಆತನ ಕೂಡ ಮಾತಾಡ್ಕೊಂತ ನಿಂತೆ, ಹೊತ್ತಾತು. ಸುಳ ನಾ ಬೇಕಂತ ಆತನ ಮುಂದೆ ಒತ್ತು ಎತ್ತಿ, ಇಲ್ಲಪ್ಪ ನಂಗೆ ಹೊಟ್ಟೆ ಸತ್ತೆ, ಮುಂಜಾನೆಗ ಬಂದೀನಿ, ನಾನು ನಾಷ್ಟ ಮಾಡ್ಬೇಕು, ಒಟ್ಟು ನಾಷ್ಟ ಮಾಡಕ್ಕೆ ಹೋಗ್ತೀನಿ ಹೋಗ್ತೀನಿ ಅನ್ನಕತ್ನೆ. ಅದೇ ದೋಸ್ತ ಭಾಳ ದಿವ್ಸಕ್ಕೆ ಬಿಟ್ಟಿಗಿದ್ದಿ, ನಾನು ಇಬ್ರು ಸೇರಿ ನಾಷ್ಟ ಮಾಡಂಬ ಅಂತಂದು ಅಂಗಡಿ ಕರ್ಕೊಂಡು ಹೋದ. ಇಬ್ರು ಸೇರಿ ನಾಷ್ಟ ಮಾಡಿದ್ವಿ ನೋಡು.
ಹೌದ್ರಿ? ಏನ್ ಮಾಡಿದ್ರಿ ನಾಷ್ಟನ?
ಏ ಮಸ್ತಲೇ ಪೂರಿ ಮುಂಡ್ರಿಗಿ ಚಟ್ನಿ, ಆ ಅವನವನ ಶಿಸ್ತು ಹೊಡ್ತಾ ಹೊಡೆದ್ ನೋಡೆ.
ಯವ್ವ ಯವ್ವ, ನನಗೂ ಮುಂಡ್ರಿಗಿ ಚಟ್ನಿ ಪೂರಿ ತಿನ್ನಂಗ ಆಗ್ಬಿಟ್ಟೈತ್ರಿ. ಎಷ್ಟು ದಿವಸ ಆಗೈತಿ ನಾವು ಮುಂಡ್ರಿಗಿ ಚಟ್ನಿ ಪೂರಿ ತಿನ್ಲಾರ್ದೆ. ಯಾವಾಗ ತಿಂದಿದ್ದೇನೆ ಸಣ್ಣವರಿದ್ದಾಗ ನೆನಪಷ್ಟೇ. ನೀವಂತೂ ತಿನ್ ಬಂದ್ರಲ್ಲ, ಹೋಲ್ ಬಿಡ್ರಿ. ರೀ, ಅನ್ನಂಗ ಒಂದೇನ ನಿಮ್ಮನ್ ಕೇಳ್ಬೇಕಿತ್ರಿ.
ಏನ್ ಹೇಳಲೆ, ಏನ್ ಕೇಳ್ಬೇಕಿತ್ತು?
ರೀ, ನನಗ ಉಂಡಿ ತಿನ್ನಂಗ ಆಗೈತ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಉಂಡಿ ಅಂದ್ರೆ ಏನ್ ಸುಮ್ಮನೆ ಆಗತ್ತನಲ್ಲೇ? ಸಕ್ರಿ, ತುಪ್ಪ, ಬೆಲ್ಲ, ಮತ್ತೆ ಬೆಲ್ಲ ಅಂದ್ರೆ ಹಾಕ್ಬೇಕು, ಇಲ್ಲ ಸಕ್ಕರೆ ಹಾಕ್ಬೇಕು ಬಿಡು. ಮತ್ತೆ ಅದಕ್ಕೆ ಯಾವ ಉಂಡಿ ತಿನ್ನಿ? ರವಾದ ಉಂಡೆ ಅಂದ್ರೆ ರವಾ ತರ್ಬೇಕು, ಬೇಸನ್ ಉಂಡೆ ಅಂದ್ರೆ ಕಡ್ಲಿ ಬೇಳೆ ತರ್ಬೇಕು, ಶೇಂಗಾದ ಉಂಡೆ ಅಂದ್ರೆ ಶೇಂಗಾ ತರ್ಬೇಕು. ಯಪ್ಪ ಯಪ್ಪ, ಅವೆಲ್ಲ ಖರ್ಚು ತುಸಾಗುತ್ತಾನ. ಏ ಬಿಡ, ಎದಕ್ಕೆ ಸುಮ್ಮನೆ ಉಂಡಿ ತಿನ್ನೋದು? ಏನಿಲ್ಲ, ಇನ್ನೂ ಸ್ವಲ್ಪ ದಿವಸ ಪಂಚಮಿ ಬರುತ್ತೆ. ಆ ಪಂಚಮಿ ದಿವಸ ಎಲ್ಲಾರು ಉಂಡಿ ಮಾಡ್ತಾರಲ್ಲ, ಸುಮ್ಮನೆ ಮಾತಾಡ್ಕೊಂತ ಅವ್ರ ಮನೆಗೆ ಅಡ್ಡಾಡಿ ಬಂದ್ರೆ ಬೇಕಾದಂಗೆ ಉಂಡಿ ಕೊಡ್ತಾರೆ, ತಿನ್ಬರಿ ಅಂತ. ಈಗ ಸುಮ್ಮನೆ ಇದ್ಬಿಡು.
ನಂಗೆ ಪಂಚಮಿ ಕಾಯಕ ಆಗೋಲ್ತು. ಯಾಕ ಏನ್ರಿ ಗೊತ್ತಿಲ್ಲ, ಜಗ್ಗಿ ತಿನ್ನಂಗ ಆಗ್ಬಿಟ್ಟೈತ್ ನಂಗ. ಕನಸ್ನಾಗೂ ಕಣ್ಮುಂದ ಉಂಡಿನ ಕಾಣತ್ತವ್ರಿ. ಏನ ನೋಡ್ಲಿ ಉಂಡಿನ ಕಾಣ್ತೈತಿ. ನನಗೆ ಭಾಳ ಆಸೆ ಆಗೈತ್ರಿ ಉಂಡಿ ತಿನ್ನಂಗ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಉಂಡಿನ ತರ್ಸಕ್ಕ ಬೇಡ, ಸಾಮಾನು ತೊಗೊಂಬರ್ರಿ, ನಂಗೆ ಉಂಡಿ ತಿನ್ಬೇಕು.
ಅಯ್ಯೇ, ಸಣ್ಣ ಹುಡುಗಿ ಹಠ ಮಾಡ್ದಂಗೆ ಮಾಡ್ತೋಡಂಗ. ಯಪ್ಪ ದೇವ್ರೇ, ಉಂಡಿ ಖರ್ಚು. ಸುಮ್ಮನೆ ಏನು ಮಾಡ್ತೀನಿ, ನಾ ಹೆಂಗೋ ಕೆಲ್ಸಕ್ಕೆ ಗೌಡ್ರ ಮನೆಗೆ ಹೋಗ್ತೀನಲ್ಲ, ಗೌಡ್ಸಿನ ಕೇಳ್ಬಿಡ್ತೀನಿ ತಡಿ. ಒಟ್ಟು ನಾನು ಹೆಂಡತಿ ಉಂಡಿ ತಿನ್ನಂಗಾಗೈತೆ, ಅದ್ ಸಾಮಾನು ಕೊಡ್ರಿ ಅಂತ ಕೇಳ್ತೀನಿ. ಕೊಟ್ಟರು ಕೊಡ್ತಾ ಪಾಪ, ಹಂಗೇನಿಲ್ಲ ಅಕ್ಕಿ.
ಹಾ, ಅಷ್ಟ್ ಮಾಡ್ರಿ. ಹಂಗಿದ್ರೆ ಹೋಗಿ ಇಸ್ಕೊಂಬಂದ್ಬಿಡ್ರಿ, ನಾ ಮಾಡ್ಬಿಡ್ತೀನಿ. ಇಬ್ರು ಕುತ್ಕೊಂಡ್ ತಿನ್ಬಿಡೋಣಂತೆ.
ಹ್ಞೂ ಹ್ಞೂ ಹಂಗ ಮಾಡ್ತೀನಿ ತಡಿ. ಅಮರ, ಅಮರ.
ಅಯ್ಯ ಮಲೇಶಿ, ಬಾರ ಒಳಗ.
ಅಯ್ಯ ಇಲ್ ಬಿಡ್ರಿ ಅಮ್ಮರ, ಏನಾತು? ಅದು ಒಂಚೂರು ಏನ ಕೇಳ್ಬೇಕಿತ್ತು, ಅದಕ್ಕೆ ಬಂದಿದ್ದೆ.
ಏನ್ ಬೇಕಿತ್ತು?
ಅದು ಏನಿಲ್ರಿ ಅಮ್ಮರ, ಅದು ನನ್ನ ಹೆಂಡತಿಗೆ ಯಾಕ ಉಂಡಿ ತಿನ್ನಂಗಾಗೈತೆ ಅಂತ. ನಾನು ಬೇರೆ ಈಗ ಬೇರೆ ಊರಿಗೆ ಹೋಗ್ಬೇಕ್ರಿ ಸಾಮಾನು ತರ್ಬೇಕಂದ್ರೆ. ಅದಕ್ಕೆ ಇಲ್ಲಿ ಅಮ್ಮನ್ ಕೇಳ್ಬರ್ತೀನಿ ತಡಿ ಅಂತ ಬಂದೀನಿ. ಒಂಚೂರು ಉಂಡಿ ಮಾಡಕ್ಕೆ ಏನೇನೋ ಸಾಮಾನು ಬೇಕಂದ್ಲು, ರವಾ ಪವ ಒಂಚೂರು ಇದ್ರೆ ಕೊಡ್ತೀರೇನ್ರಿ?
ಅಯ್ಯ ಅಷ್ಟೇ ಅನ್ನ ತಮ್ಮ, ಕೊಡ್ತೀನಿ ಬಿಡೋದ್ರಾಗ ಏನಾಗತೈತಿ? ಪಾಪ ನೀನು ನಮ್ಮ ಹೊಲದಾಗ ಎಷ್ಟು ಕಷ್ಟಪಟ್ಟು ದುಡಿತಿದಿ, ಒಂದಿಟ್ಟು ಇಟ್ಟು ಕೊಡಲ್ಲನ? ಆಯ್ತು. ರವಾದುಂಡಿ ಮಾಡ್ತಾ ಅಂತಾನೆ. ಬೆಲ್ಲ ಪಲ್ಲ ಇದ್ದಂಗಿಲ್ಲನಲ್ಲ, ರವಾದುಂಡಿ ಸಕ್ರಿನ ಹಾಕ್ಬೇಕು. ಆಯ್ತು ತಡಿ, ನಾನು ಸಕ್ರಿ ಎಲ್ಲ ಕೊಡ್ತೀನಿ ತಡಿ.
ಯಪ್ಪಾ ದೇವ್ರೆ, ನನ್ನ ಹೆಂಡತಿ ಆಸೆ ತೀರಿಸಿದಪ್ಪ ಹೆಂಗು.
ತಗೋರಪ್ಪ, ಇದು ತಗೊಂಡೋಗು, ನಿನ್ನ ಕೊಡು, ಮಾಡ್ಕೊಡ್ತಾ.
ಅಮರ ಪುಣ್ಯ ಬಂತು ನೋಡ್ರಿ ನಿಮಗೆ. ನನ್ನ ಹೆಂಡತಿ ಭಾಳ ಗಂಟು ಬಿದ್ಬಿಟ್ಟಿಲ್ರಿ, ಯಾಕ ತಿನ್ನಂಗಾಗೈತೆ ಅಂತೇಳಿ. ಪುಣ್ಯ ಬಂತ್ರಿ ಅಮ್ಮಾರ, ಪುಣ್ಯ ಬಂತು.
ಅಯ್ಯ ಇರ್ಲೋಗ ಮಲ್ಲೇಶಿ, ಅದು ಯಾಕೆ ಅಷ್ಟಿದೆ ಮಾಡ್ತಿದ್ದಿ? ಅಯ್ಯ ನಾನೇನು ಬೇರೆ ಬೇರೆ ಕೊಟ್ಟಿನೇನು? ಹ್ಞೂ ತಗೋ, ಮಾಡ್ಕೊಡು, ಕೊಡ್ತಾಳ, ನೀನು ತಿನ್ನು, ನೀನು ಹೆಂಡತಿ ಹೋಗಿ ತೊಗೊಂಡು. ಅಂದ್ರೆ ರವಾ ಸ್ವಲ್ಪ ಕಮ್ಮಿ ಇತ್ತಪ್ಪ, ನಾವು ಏನು ತರಿಸ್ಕೊಂಡು ನಮ್ಗೇನು ಮಾಡೋದಿದ್ದಿಲ್ಲ. ಮೊನ್ನೆ ನನ್ನ ಮಗಳು ತವ್ರ ಮನೆ ಇದು ಗಂಡನ ಮನೆಗೆ ಹೋಗಿ ಮುಂದೆ ಹಾಕಿ ಉಂಡಿ ಕಟ್ಟಿದ್ದೆ, ಅದ ಒಂಚೂರು ಉಳಿದಿತ್ತವ, ಅದೇ ಒಂಚೂರು ಐತೆ ನೋಡು, ಇಬ್ರು ಅದ್ರಾಗ ಅಡ್ಜಸ್ಟ್ ಮಾಡ್ಕೋರ್. ಮತ್ತೆ ಏನು ಮಾಡ್ಲಪ್ಪ, ಇದು ಇದ್ದಷ್ಟ ಕೊಟ್ಟಿನಿ.
ಅಯ್ಯ ಇರ್ಲಿ ಬಿಡ್ರಿ ಅಮ್ಮಾರ, ಇಷ್ಟರ ಕೊಟ್ರಲ್ಲ ಸಾಕು ಬಿಡ್ರಿ. ಆಯ್ತು ತಗೋರಿ ಅಮ್ಮಾರ, ಬರ್ತೀನಿ. ಲೇ ಇಲ್ಲಿ ನೋಡಿಲಿ, ಕಣ್ಣು ನೋಡು.
ಅಯ್ಯ ತಂದ್ಬಿಟ್ರೆ ಯವ್ವ ಯವ್ವ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನನಗೆ. ನನಗೆ ಭಾಳ ಹೆಸರಿಂದ ಅನ್ಸತ್ತಿತ್ತು, ಉಂಡಿ ತಿನ್ಬೇಕು ಉಂಡಿ ತಿನ್ಬೇಕಂತಂತ. ತತ್ತರಿ ಚಲ್ ಚಲ್ ಮಾಡ್ಬಿಡ್ತೀನಿ.
ತಗೋ, ನೀವು ಉಂಡಿ ಮಾಡಿಡು, ನಾವು ಹೊಲ ಕಡೆಗೆ ಹೋಗ್ಬರ್ತೀನಿ. ನನಗೂ ಇಡು ಅಲ್ಲ, ಮತ್ತೆ ನೀವು ಅಷ್ಟು ತಿನ್ಗಿಂದಿ, ನಾ ಬರತನಕ ತಿನ್ನಕ್ ಹೋಗ್ಬೇಡ, ನಾನು ಇಬ್ರು ಸೇರಿ ತಿನ್ನೋಣಂತ.
ಅಯ್ಯ ಆಯ್ತು ತಗೋರಿ, ಯಾಕೆ ಅಷ್ಟು ಚಿಂತೆ ಮಾಡ್ತೀರಿ? ನೀವು ಬರೋ ತನಕ ನಾ ತಿನ್ನಲ್ಲ, ಬರ್ರಿ ನೀವು ಮುಗಿಸ್ಕೊಂಡ್ ಬರ್ರಿ, ಅಷ್ಟೊತ್ತಿಗೆ ನಂದು ಮಾಡೋದಾಗತ್ತೆ. ಯವ್ವ ಯವ್ವ, ನನ್ನ ಇಷ್ಟು ದಿನದ ಕನಸು. ಹಾ ಬಡ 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 ಉಂಡೆ ಮಾಡ್ತಪ್ಪ ದೇವ್ರೆ. ಸ್ವಲ್ಪ ಸಮಯದ ನಂತರ. ಅಶ್ಯಪ್ಪ, ಯವ್ವ ಯವ್ವ, ಎಷ್ಟು ಕಷ್ಟಪಟ್ಟು ಮಾಡಿದ್ರೆ ಕಡೆಗೆ ಮೂರಾದು ನೋಡು ಉಂಡಿ. ಒಳ್ಬಿಡೆ ಆಗಲ್ಲ ಒಟ್ಟೆ ಉಂಡಿ. ಬಾಯ ನೀರ್ಲೇಕತ್ತವು. ಯಾವ ನನ್ ಗಂಡ ಬಂದಾನೆ, ಯಾವ ತಿಂದೆವ ಯಪ್ಪ ದೇವ್ರೇ.
ಹಾ ವಿಜ್ಜಿ, ಉಂಡೆ ಎಲ್ಲ ರೆಡಿ ಆದ್ವ?
ಬಂದ್ರೆ ನಿಮ್ದ ಹದಿಕೆ ಆಗ್ತಿದ್ ನೋಡು, ಉಂಡೆ ಅಂತ ಸಜ್ಜಾದ್ವು. ಆ ಗಮ್ಮನ ವಾಸನೆಗೆ ನನಗರ ಯಾವಾಗ ಬಾಯಾಗ ಇಟ್ಕೊಂಡ್ ತಿನ್ನೇನ ನಂಗೆ ಆಗೈತಿ. ಬರ್ರಿ ಉಂಡೆ ತಿನ್ನನ್ ಬರ್ರಿ.
ಹಾ ಚಲೋ, ನನಗೂ ಅಲ್ಲಿ ತನಕ ಬಂತು ವಾಸನೆ, ಅದಕ್ಕೆ ಅನ್ಕೊಂಡೆ ನಾನು ಏನ್ ತಲೆ ಉಂಡಿ ಮಾಡವಳ ಅಂತಂದು. ನಂಗೂ ಯಾವತ್ತು ತಿನ್ಬೇಕು ಅನ್ಸಕತೈತೆ ನೋಡು.
ಆದ್ರ ನಾನು ಭಾಳ ಕಷ್ಟಪಟ್ಟು ಮಾಡಿನಲ್ಲ, ಅದಕ್ಕೆ ನನಗೆರಡು ನಿಮಗೊಂದು.
ಹ್ಞೂ ಅಡ್ಡಿ ಯಾಕ? ಅಲ್ಲ, ನಾನು ಗೋಶಿ ನೆಂತಿಗೆ ಹೋಗಿ ಕಷ್ಟಪಟ್ಟು ಆಕಿನ ಅಂಗ್ಲಾಚಿ ಬೇಡಿ ನಾನ್ ತಗೊಂಬಂದೆಲ್ಲ ಕೊಟ್ಟತೆ, ನನಗೆರಡು ನಿನಗೊಂದು.
ನನಗೆರಡು ನಿಮಗೊಂದು.
ಆ ನಾ ಗಂಡದೀನಿ, ನಾನ್ ಮೊದ್ಲ ಅಧಿಕಾರ ನನಗೆ ಜಾಸ್ತಿ ಇರೋದು, ನಾನು ನನಗೆರಡು ನಿನಗೊಂದು.
ಆದ್ರೇನಾತು, ನಾ ಕೇಳಿದ್ದು ನನಗೆ ತಿನ್ಬೇಕನ್ನ ಆಸೆ ಆಗಿದ್ದು, ನನ್ ಸಲ ನೀವು ತಂದದ್ದು, ಮತ್ತೆ ನನಗೆರಡು ನಿಮಗೊಂದು.
ಇಲ್ಲ, ನನಗೆರಡು ನಿನಗೊಂದು.
ಇಲ್ಲ, ನನಗೆರಡು ನಿನಗೊಂದು.
ನೋಡು, ನಾ ಹೇಳಕತ್ತೀನಿ ನೋಡು, ಮತ್ತೆ ನನ್ ಕೂಟ ಸುಮ್ಮನೆ ನನಗೆ ವಾದಿಸಿ ನಂಗೆ ಸಿಟ್ಟು ತರ್ಸಕ್ ಬೇಡ. ನನಗೆರಡು ನಿನಗೊಂದು.
ನಿಮ್ ಕುಟ ವಾಚ ನನಗೂ ಏನ್ ನಿಂತಿಲ್ಲ, ಈಗ ಹೋಗ್ಬಿಡ್ರಿ. ಈಗ ಒಂದ್ ಕೆಲಸ ಮಾಡೋಣ, ಈ ಉಂಡಿನ ಹಿಂಗೆ ಇಡೋಣ, ಮಕ್ಕೊಳ್ಳೋಣ. ನಾಳೆ ಮುಂಜಾನೆ ಯಾರು ಜಲ್ದಿ ಎದ್ದೇಳ್ತಾರ ಅವ್ರಿಗೆ ಒಂದು, ಯಾರು ಲೇಟಾಗಿ ಎದ್ದೇಳ್ತಾರ ಅವ್ರಿಗೆ ಎರಡು ನೋಡ್ರಿ.
ಹಂಗ ಆತ್ ತಗೋ, ನಾಳೆ ನಾ ಮುಂಜಾನೆ ಜಲ್ದಿ ಎದ್ದೇಳೋದೇ ಇಲ್ಲ.
ಎದ್ದೇಳಲ್ಲ ಅಂತ ಎದ್ದೇಳಲ್ಲ. ಗೌಡ್ಶನಿ ಬಿಡ್ತಾಳ ರವಾ ಎಲ್ಲ ಕೊಟ್ಟು ಕಳ್ಸಾಳ. ಅವ್ರ ಮನೆಗೆ ಮುಂಜಾನೆ 4 ಗಂಟೆಗೆ ಕಸ ಹೊಡ್ಯಕ್ ಹೋಗ್ಬೇಕು, ಅವ್ರ ಹೊಲ್ದಾಗ ಕೆಲ್ಸಕ್ಕೆ ಹೋಗ್ಬೇಕು. ಹೋಲಿಲ್ಲ ಅಂದ್ರೆ ನಡೆಯಂಗಿಲ್ಲ, ಎದ್ದೇಳಬೇಕು ನಿನ್ನ 4 ಗಂಟೆಗೆ. ಅವಾಗ ನನಗೆ ಆಹಾ ಎರಡು ಉಂಡೆ ನನಗೆ. ಆಯ್ತು ತಗೋರಿ, ಯಾರು ಜಲ್ದಿ ಎದ್ದೇಳ್ತಾರ ಅವ್ರಿಗೆ ಒಂದು, ಯಾರು ಲೇಟಾಗಿ ಎದ್ದೇಳ್ತಾರ ಅವ್ರಿಗೆ ಎರಡು.
ಇವಳು ಅವಳು ಎಷ್ಟು ಘನ ಮಕ್ಕಳು ನೋಡು.
ಬೆಳಕರಿತ ಅನ್ಸುತ್ತ. ನಾಲ್ಕಾತ ಇನ್ನ ಹೊಲಕ್ಕೆ ಬೇರೆ ಹೋಗ್ಬೇಕಿತ್ತು. ಈಗ ನಾ ಜಲ್ದಿ ಎದ್ನಿ ಅಂದ್ರ ಅಕ್ಕಿ ಯಾರು ತಿಂತಾಳ? ನನಗೆ ಒಂದಾಗುತ್ತೆ. ಇವತ್ತು ಹೊಲಕ್ಕೆ ಹೋಗೋದು ಬೇಡ, ಸುಮ್ಮನೆ ಮಕ್ಕೋತೀನಿ.
ಇವ್ರೇನ್ ಇವ್ರು? 4 ಗಂಟೆ ಆತು, ಬೆಳಕರಿಯಾಕ ಬಂತಿರಿಗೆ ಹಕ್ಕಿ ಪಕ್ಷಿ ಎಲ್ಲ ಒದ್ರಕತ್ತು. ಹೊಲಕ್ ಹೋಗೋದೇನ್ ಲೆಕ್ಕನೇ ಇಲ್ಲ ನೀವತ್ತು ಇವ್ರಿಗೆ. ನೆನಪೈತೆ ಏನಿಲ್ಲ? ಒಂದ್ ವೇಳೆ ನೆನಪಿದ್ರೆ ಇವತ್ತು ಉಂಡಿ ಸಲುವಾಗಿ ಏನಾರ ಹೊಲಕ್ಕೆ ಹೋಗೋದ ಬಿಟ್ಟು ಅನ್ಸುತ್ತೆ. ಯವ್ವಾ ದೇವ್ರೆ, ಏನ್ ಬೇಕಾದ್ದಾಗ್ಲಿ ನಾ ಯಾರು ತಿನ್ಬೇಕು, ನಾನು ತಿನ್ಬೇಕಂತ ಅನ್ಕೊಂಡಿದ್ದೆ. ನನಗ ಬೇಕು ಎರಡು ಉಂಡಿ. ನಾ ಎದ್ದಳಲ್ಲ, ನಾ ಎದ್ದಳಲ್ಲ ಅಂದ್ರೆ ಎದ್ದಳಲ್ಲ.